ಕೋಲಾರ ಜಿಲ್ಲೆಯ ಕೋಲಾರಮ್ಮನ ಕತ್ತಿಗೆ ಕಾಸಿನ ಹಾರ ಹಾಕಿದಾಗ ಹಾಗೆ ಈ ಪೂರ್ವಿಕರು ಯಾರು ಮಾಡಿದ್ರೋ, ಯಾವ ಮಹಾನುಭಾವರು ಮಾಡಿದ್ರೋ ಗೊತ್ತಿಲ್ಲ, ಪೂರ್ವಿಕರು ಕೆರೆಗಳನ್ನು ಕ ನಿರ್ಮಾಣ ಮಾಡಿದ್ದಾರೆ. ಈ ಕೆರೆಗಳ ನಿರ್ಮಾಣ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ನಂದಿ ಬೆಟ್ಟದಿಂದ ಶುರುವಾಗುತ್ತೆ, ಈ ಕಡೆ ಬರ್ತದೆ ಅಂತ. ಎಲ್ಲೆಲ್ಲಿ ಎಲ್ಲ ಕೆರೆಗಳು ಬರ್ತವೆ ಅಂತ. ಅದರಲ್ಲಿ ಕೆಲವು ಕೆರೆಗಳು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಡಿನ ರೂಪದಲ್ಲಿ. ನಾವಿವಾಗ ರಾಮಸಾಗರ, ಈ ರಾಮಸಾಗರ ಬಿಟ್ಟರೆ ನೆಕ್ಸ್ಟು ಸಮುದ್ರಕ್ಕೆ ಸೇರ್ತವೆ ನೀರು. ಎಲ್ಲೋ ಹುಟ್ಟಿ ಎಲ್ಲಿಂದ ನಾವು ನೂರಾರು ಕೆರೆಗಳು ಅಥವಾ ಸಾವಿರಾರು ಕೆರೆ ಕೆರೆಗಳು ಕನೆಕ್ಟ್ ಆಗಿ ಇದು ಸಾವಿರದ ಒಂದನೇ ಕೆರೆ, ಆಮೇಲೆ ಡಿಸ್ಚಾರ್ಜ್ ಆಗಿದ್ದೆಲ್ಲ ಇದಕ್ಕೆ ಹೋಗ್ತದೆ ಅಂತ ಜನಪದದಲ್ಲಿ ಹಾಡುಗಳಿದೆ, ಕನ್ನಡದಲ್ಲೂ ಇದೆ. ಅದನ್ನೇ ತೆಲುಗಲ್ಲಿತ್ತು, ಅದನ್ನು ಕ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿಕೊಂಡು ಪಿಚ್ಚಳ್ಳಿಯವರು ಬಹಳ ಚ ಸೊಗ ಸೊಗಸಾಗಿ ಹಾಡಿದ್ದಾರೆ, ಜಗ್ಗನ ಕಥೈತಮ್ಮ ಅಂತ. ಅದನ್ನು ಮೂಲ ಬಂದ್ಬಿಟ್ಟು ತೆಲುಗು, ವಾನಕುರ ಪಿಂಚು ಗಂಗಮ್ಮ ಅಂತ. ಅದನ್ನು ಸ್ವಲ್ಪ ಸ್ವಲ್ಪ ಅದು ಸ್ವಲ್ಪ ಅದು ಸ್ವಲ್ಪ ಹೇಳ್ತೇನೆ. ವಾನಕುರ పించు ಗಂಗಮ್ಮ ನಾ ಅಗಡಬಗಡಂಪಲ್ಲಿ ಮೇಲೂರಿ ಗಂಗಾ, ವಾನಕುರ పించు ಗಂಗಮ್ಮ, ನಂದಿಕೊಂಡ್ಲ ಮಿಂದ ಗಂಗ ಸಾರೆಲ್ಲ, ನಂದಿಕೊಂಡ್ಲ ಮಿಂದ ಗಂಗ ಸಾರೆಲ್ಲ, ಅಗ್ರಾರము చెరువు ఆరు గండ్లే పెట్టెవాన కురపించు గంగమ్మ, అగ్రారము చెరువు ఆరు గండ్లే పెట్టె మూదాడి చెరువు మూడు గండ్లే పెట్టెవాన కురపించు గంగమ్మ, మూదాడి చెరువు మూడు గండ్లే పెట్ట ಒಳ್ಳಲ್ಲಿ ಸೆರುವೋ ಬೆಟ್ಟು ಕೊನೆ ವಚ್ಚವಾನ ಕುರಪಿಂಚು ಗಂಗಮ್ಮ, ಒಳ್ಳಲ್ಲಿ ಸೆರುವು ಬೆಟ್ಟು ಕೊನೆ ವೆಚ್ಚ ಬೇತమంಗ್లము చెరువు ಬೇರಿ కదిలిందన్న వాన కురపించు గంగమ్మ, నా అగడబగడంపల్లి మేలూరి గంగా వాన కురిపించు గంగమ్మ, బేతమంగ్లము చెరువు ಬೇರಿ కదిలిందన్న బేతమంగ్లము చెరువు ಬೇರಿ కదిలిందన్న బుక్క సంద్రము చెరువు బురగడ్లు కక్కింది వాన కురపించు గంగమ్మ. ಇದೇ ಹಾಡನ್ನ ಪಿಚ್ಚಳ್ಳಿಯವ್ರಿಗೆ ಯಾರು ಮಾಡಿಕೊಟ್ರು ಅಥವಾ ಪಿಚ್ಚಳ್ಳಿಯವರೇ ಮಾಡ್ಕೊಟ್ರು ಗೊತ್ತಿಲ್ಲ, ಕನ್ನಡದಲ್ಲಿ ಮಾಡ್ಕೊಂಡಿದ್ದಾರೆ. ಅಲಲಲಲಲಲಲಲಲ ಜಗ್ಗನ ಕಾಥೈತಮ್ಮ, ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲೆಂದೆ ಜಾಕುತಮ್ಮ.